ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಭಾಗ್ಯನ ನೋಡ್ಬಿಟ್ಟು ಕನ್ನಿಕಾ ಹೇಳ್ತಾ ಇರ್ತಾಳೆ, ಅಲ್ಲ ಭಾಗ್ಯ, ಆ ತಾಂಡವ್ ನೋಡಿದ್ರೆ ನೀನ್ ಯಾವ್ದೋ 5 ಸ್ಟಾರ್ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ಯಾ ಅಂತ ಅವನು ಅಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ದಾನೆ. ಆದ್ರೆ ನೀನ್ ನೋಡಿದ್ರೆ ಬೀದಿ ಬದಿಯಲ್ಲಿ ನಿಂತ್ಕೊಂಡು ಈ ತರ ವ್ಯಾಪಾರ ಮಾಡ್ತಿದ್ಯಲ್ಲ ಭಾಗ್ಯ, ಛೇ ಛೇ ಛೇ, ನಿನ್ಗಿಂತ ಸ್ಥಿತಿ ಬರ್ಬಾರ್ದಿತ್ತು. ಅಲ್ಲ ಭಾಗ್ಯ, ಇವಾಗ ನಿನ್ ಮುಖದಲ್ಲಿ ನಗು ಬೇರೆ ಇದೆ, ಇದು ಮಾತ್ರ ಯಾವತ್ತಿಗೂ ಸಾಧ್ಯ ಇಲ್ಲ. ನೀನ್ ಯಾವತ್ತೂ ನೋವನ್ನ ಅನುಭವಿಸ್ಬೇಕು, ಅದನ್ನ ನೋಡ್ಕೊಂಡು ಈ ಕನ್ನಿಕಾ ಕಾಮತ್ ಖುಷಿ ಪಡ್ಬೇಕು. ಸರಿ, ಇವಾಗ ನಾನ್ ನಿನ್ನ ಹತ್ರ ಮಾತಾಡ್ಬೇಕಲ್ಲ, ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ಕೊಂಡು, ಏ ಡ್ರೈವರ್ ಹೋಗ್ಬಿಟ್ಟು ಒಂದ್ ಊಟನ ಪಾರ್ಸಲ್ ತಗೊಂಡ್ ಬಾ ಅಂತ ಹೇಳ್ಬಿಡ್ತಾಳೆ. ಬೇಡ ಬೇಡ ಇರು, ಅವಳ ಹತ್ರನೇ ಮೇಡಮ್ ಕರಿತಿದ್ದಾರೆ ಅಂತ ಹೇಳ್ಬಿಟ್ಟು ಊಟನ ನನ್ನ ಹತ್ರ ತಗೊಬಂದ್ ಕೊಡಕ್ಕೆ ಹೇಳು ಅಂತ ಇತ್ತ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತ್ ಮೇಡಮ್ ಅಂತ ಹೇಳ್ಬಿಟ್ಟು ಅವನು ಅಲ್ಲಿಂದ ಇಳಿದು ಹೋಗ್ಬಿಡ್ತಾಳೆ. ಇತ್ತ ಕನ್ನಿಕಾ ಮಾತ್ರ, ಭಾಗ್ಯ ನಿನ್ ಖುಷಿಗೆಲ್ಲ ನಾನು ಹೇಗ್ ಕಲ್ ಹಾಕ್ತೀನಂತ ನೋಡ್ತಾ ಇರೋ, ನಾನ್ ಇರೋದೇ ನಿನ್ ಖುಷಿ ಸಂತೋಷಕ್ಕೆ ಕಲ್ ಹಾಕ್ತಾ ಇರೋಕೆ ಅಂತ ಇತ್ತ ಕನ್ನಿಕಾ ಮಾತಾಡ್ಕೊಂತ ಇರ್ತಾಳೆ. ಇನ್ನ ಒಂದ್ ಕಡೆ ತನ್ವಿ ಬೇಜಾರ ಮಾಡ್ಕೊಂಡು ಕಾಲೇಜಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಅವಾಗ ಅವ್ರ ಫ್ರೆಂಡ್ ಬಂದು, ಯಾಕೆ ತನ್ವಿ ಈ ತರ ಬೇಜಾರ ಮಾಡ್ಕೊಂಡು ಕೂತ್ಕೊಂಡಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ, ನನ್ ಸಿಚುವೇಶನ್ ನಿಂಗೆ ಅರ್ಥ ಆಗಲ್ವೇನೆ ಅಂತ ಕೇಳ್ತಾ ಇರ್ತಾಳೆ. ಅರ್ಥ ಆಗುತ್ತೆ ಕಣೆ, ಸಾರಿ ಕಣೆ. ಏ ತನ್ವಿ, ನಂಗೊಂದು ಕಾಲೇಜಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಒಂದ್ ಐಡಿಯಾ ಬಂತು ಕಣೆ ಅಂತ ಇತ್ತ ಫ್ರೆಂಡ್ ಹೇಳ್ತಿರ್ಬೇಕಾದ್ರೆ, ಐಡಿಯಾನ ಅದೇನು ಅಂತ ಹೇಳು ಅಂತ ತನ್ವಿ ಕೇಳ್ತಿರ್ತಾಳೆ. ಅದೇ ನಿನ್ ಸ್ಟೆಪ್ ಮದರ್ ಶ್ರೇಷ್ಠ ಆಂಟಿ ಇದಾರಲ್ಲ, ಅವ್ರ ಹತ್ರನೇ ಸೈನ್ ಹಾಕಿಸ್ಕೊಂಡ್ಬಿಡು, ನಂಗನ್ಸುತ್ತೆ ಅವ್ರು ತುಂಬಾನೇ ಮಾಡೆಲ್ ಆಗಿದಾರಂತ, ನಿನ್ ಸಿಚುವೇಶನ್ ಎಲ್ಲ ಅರ್ಥ ಮಾಡ್ಕೊಂತಾರ ಕಣೆ, ಅದು ಅಲ್ಲದೆ ಮೊನ್ನೆ ಅಷ್ಟು ಗ್ರ್ಯಾಂಡ್ ಆಗಿ ಬೇರೆ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ಇತ್ತ ಫ್ರೆಂಡ್ ಹೇಳ್ತಿರ್ಬೇಕಾದ್ರೆ, ಆಗ ತನ್ವಿಗಂತೂ ಕೋಪನೇ ಬಂದ್ಬಿಟ್ಟು, ಅವ್ರ ವಿಷಯ ಮಾತ್ರ ನನ್ನ ಹತ್ರ ಹೇಳ್ಬೇಡ ಕಣೆ, ಅವರನ್ನ ನನ್ಗಂತೂ ಕಂಡ್ರೆ ಆಗೋದೇ ಇಲ್ಲ, ಅದು ಅಲ್ಲದೆ ಅವ್ರಿಗೂ ನನ್ನನ್ ಕಂಡ್ರೆ ಅಷ್ಟಕ್ಕಷ್ಟೇ, ಅವ್ರ ಹತ್ರ ಹೋಗ್ಬಿಟ್ಟು ನಾನ್ ಹೆಲ್ಪ್ ಕೇಳೋದ ಅಂತ ಇತ್ತ ತನ್ವಿ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ, ನೋಡಿ ಇವಾಗ ಕೋಪ ಮಾಡ್ಕೊಳ್ಳೋ ಸಮಯ ಅಲ್ಲ ಕಣೆ, ನೀನ್ ಸ್ವಲ್ಪ ಇವಾಗ ತಲೆನ ಉಪಯೋಗಿಸ್ಬೇಕು ಅಷ್ಟೇ, ನೀನ್ ಇವಾಗ ಟ್ರಿಪ್ಗೆ ನಮ್ ಜೊತೆಗೆ ಬರ್ಬೇಕು ಬೇಡ್ವಾ ಸ್ವಲ್ಪ ಯೋಚನೆ ಮಾಡು ಅಂತ ಇತ್ತ ತನ್ವಿಗೆ ಅವ್ರ ಫ್ರೆಂಡ್ ಹೇಳ್ತಿರ್ಬೇಕಾದ್ರೆ, ಹ್ಞೂ ಕಣೆ ನೀನ್ ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ, ಹಾಗೆ ಮಾಡ್ತೀನಿ ಅಂತ ಇತ್ತ ತನ್ವಿನೂ ಕೂಡ ಹೇಳ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಪೂಜಾ ಮಾತ್ರ ಕೋಪ ಮಾಡ್ಕೊಂಡು ಭಾಗ್ಯನ ಹತ್ರ ಬಂದ್ಬಿಟ್ಟು, ಅಕ್ಕ ನಿಂಗೇನಾದ್ರೂ ಬುದ್ಧಿ ಗಿದ್ದಿ ಇದೆಯಾ ಅಕ್ಕ, ಯಾಕಕ್ಕ ಇವಾಗ ಮಕ್ಳಿಗೆಲ್ಲ ಫ್ರೀ ಊಟ ಕೊಟ್ಬಿಟ್ಟು ಕೈ ಸುಟ್ಕೊಂತ ಇದ್ಯಾ, ಅದು ಮೊದಲನೇ ದಿನನೇ ಅಂತ ಇತ್ತ ಪೂಜಾ ಬೈತಾ ಇರ್ಬೇಕಾದ್ರೆ, ಪೂಜಾ ದೇವಿ ನೀನ್ ಸುಮ್ನಿರು, ಭಾಗ್ಯ ಮಾಡ್ತಾ ಇರೋದು ಸರಿಯಾಗಿದೆ ಅಂತ ಇತ್ತ ಸುಂದ್ರಿ ಹೇಳ್ತಿರ್ಬೇಕಾದ್ರೆ, ಹ್ಞೂ ಮತ್ತೆ ಪೂಜಾ ನೀನ್ ನಿನ್ನೆನೆ ಏನಂತ ಹೇಳ್ದೆ, ನಾವು ಬಂಡವಾಳ ಹಾಕಿದ್ರೆ ಮಾತ್ರ ನಮ್ ಬಿಸ್ನೆಸ್ ಸ್ಟಾರ್ಟ್ ಆಗೋದು ಅಂತ ಹೇಳ್ದೆ ಅಲ್ವಾ, ಇವಾಗ ನಾನು ಬಂಡವಾಳನೇ ಹಾಕಿರೋದು ಮೊದಲನೇ ದಿನ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅವಾಗ ಸುಂದ್ರಿ ಅಂತೂ ಸೂಪರ್ ಭಾಗ್ಯ ಸೂಪರ್, ಅಂದ್ರೆ ನೀನ್ ಇವಾಗ ಈ ಬಂಡವಾಳ ಹಾಕ್ಬಿಟ್ಟು ನಿನ್ ಬಿಸ್ನೆಸ್ ಅನ್ನ ಇವಾಗ ನೀನು ಪ್ರಮೋಷನ್ ಮಾಡ್ತಿದ್ಯಾ ಅಲ್ವಾ ಅಂತ ಸುಂದ್ರಿ ತುಂಬಾನೇ ಖುಷಿ ಪಟ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಅದೇ ಟೈಮ್ಗೆ ಸರಿಯಾಗಿ ಆ ಡ್ರೈವರ್ ಬಂದ್ಕೊಂಡ್ಬಿಟ್ಟು, ಊಟ ಇದೆಯಾ ಮೇಡಮ್ ಅಂತ ಭಾಗ್ಯನ ಹತ್ರ ಕೇಳ್ತಿರ್ಬೇಕಾದ್ರೆ, ಹಾ ಇದೆ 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 ಸರ್ ಕೊಡ್ಲಾ ಅಂತ ಭಾಗ್ಯ ಕೇಳ್ತಾ ಇರ್ಬೇಕಾದ್ರೆ, ಅದು ನಮ್ಮ ಮೇಡಮ್ ಕಾರಲ್ಲಿ ಇದಾರೆ ಅಲ್ಲಿಗೆ ತಂದ್ಕೊಡ್ಬೋದಾ ಅಂತ ಇತ್ತ ಅವನು ಕೇಳ್ತಿರ್ಬೇಕಾದ್ರೆ, ಸರಿ ಆಯ್ತು ಮೇಡಮ್ ಅಂತ ಹೇಳ್ಬಿಟ್ಟು ಭಾಗ್ಯ ಊಟ ಹಿಡ್ಕೊಂಡು ಕಾರ್ ಹತ್ರ ಬರ್ತಾಳೆ.
ಆಗ ಭಾಗ್ಯ ಕಾರ್ ಹತ್ರ ಬಂದ್ಕೊಂಡು, ಮೇಡಮ್ ಊಟ ಕೇಳಿದ್ರಲ್ಲ, ಊಟ ಇದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಈತ ಕನ್ನಿಕಾ ಕಾರ್ ಗ್ಲಾಸ್ ನ ಕೆಳಗಡೆ ಮಾಡ್ತಾ ಇರ್ಬೇಕಾದ್ರೆ ಭಾಗ್ಯನಿಗಂತೂ ಕನ್ನಿಕನ ನೋಡ್ಬಿಟ್ಟು ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಅಯ್ಯೋ ಅಯ್ಯೋ, ಏನ್ ಭಾಗ್ಯ ಮೇಡಮ್ ಇದು ಈ ತರ ಪರಿಸ್ಥಿತಿಯಲ್ಲಿ? ನಾನ್ ಅನ್ಕೊಂಡೆ ಯಾವ್ದೋ 5 ಸ್ಟಾರ್ ಹೋಟ್ಲಲ್ಲಿ ದೊಡ್ಡದಾಗಿ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡ್ರೆ ಈ ತರ ಇವಾಗ ಬೀದಿ ಬೀದಿಯಲ್ಲಿ ಅಲಿತಾ ಇದೆಯಲ್ಲ, ಭಾಗ್ಯ ಲಕ್ಷ್ಮಿ ಹೋಗಿ ಇವಾಗ ನೀನು ಬೀದಿಯಲ್ಲಿ ಅಲಿಯುವ ಲಕ್ಷ್ಮಿ ಆಗಿದ್ಯಾ ಅಂತ ಆಯ್ತಾ ಕನ್ನಿಕಾ ಹೇಳ್ತಾ ಇರ್ತಾಳೆ. ನಂತರ ಅವಳು ಕಾರಿಂದ ಕೆಳಗಡೆ ಇಳಿದ್ಬಿಟ್ಟು, ಛೇ ಭಾಗ್ಯ, ಮುಂಚೆ ಇವತ್ತು ನೀನು ನನ್ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನೀನ್ ಫ್ಲಾಶ್ ಬ್ಯಾಕ್ ಲೈಫ್ ನೆಲ್ಲ ಒಂದ್ಸರಿ ನೆನ್ಪ್ ಮಾಡ್ಕೋ, ಪಿಕಪ್ ಡ್ರಾಪಿಗೆಲ್ಲ ನಿನ್ಗೆ ಕಾರ್ ಬೇರೆ ಇರ್ತಾ ಇತ್ತು, ಕೈ ತುಂಬಳ ಸಂಬಳ ಬೇರೆ, ಛೇ ನಿನ್ನ ಆವಾಗ ಲೈಫ್ ಹೆಂಗಿತ್ತಲ್ವಾ, ಇವಾಗ ನೀನ್ ಅದನ್ನೆಲ್ಲ ಕಳೆದ್ಕೊಂಡು ಹೇಗ್ ಬೀದಿಗ್ ಬಂದ್ ನಿಂತ್ಕೊಂಡಿದ್ಯಾ. ಈ ಕನ್ನಿಕಾ ಕಾಮತ್ತನ್ನ ಎದ್ರ ಹಾಕೊಂಡವ್ರಿಗೆಲ್ಲ ಇಂಥದೇ ಗತಿ ಬರೋದು. ಇವಾಗ್ಲಾದ್ರೂ ಗೊತ್ತಾಯ್ತಾ ಭಾಗ್ಯ ಈ ಕನ್ನಿಕಾ ಕಾಮತ್ ಪವರ್ ಏನು ಅಂತ ಅಂತ ಇತ್ತ ಕನ್ನಿಕಾ ಹೇಳ್ತಾ ಇರ್ಬೇಕಾದ್ರೆ ಅವಾಗ ಭಾಗ್ಯ ಜೋರಾಗಿ ನಕ್ ಬಿಡ್ತಾಳೆ. ಆಗ ಏ ಯಾಕೆ ನಗ್ತಾ ಇದೀಯಾ ಅಂತ ಕನ್ನಿಕಾ ಕೋಪ ಮಾಡ್ಕೊಂಡು ಕೇಳ್ತಾ ಇರ್ಬೇಕಾದ್ರೆ, ಏನ್ ಗೊತ್ತಾ ಕನ್ನಿಕಾ, ಅದೊಂದ್ ಗಾದೆ ಮಾತಿದೆ, ಭೂತದ ಬಾಯಲ್ಲಿ ಭಗವದ್ಗೀತೆ ಕೇಳ್ದಾಗಾಯ್ತು ಅಂತ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಹಾ ಮತ್ತೆ ಇನ್ನೊಂದ್ ವಿಷಯ, ಭೂತ ಯಾರು ಅಂತ ನಿನ್ಗೆ ಕನ್ಫ್ಯೂಷನ್ ಆಗ್ತಾ ಇದೆಯಾ ಅಂತ ಹೇಳ್ಕೊಂಡು ಭಾಗ್ಯ ಕೇಳ್ತಾ ಇರ್ಬೇಕಾದ್ರೆ ಅವಾಗ ಅಲ್ಲಿಗೆ ಬಂದಿರೋ ಪೂಜಾ ಹೇಳ್ತಾಳೆ, ನೀನ್ ಅಷ್ಟೊಂದು ಕನ್ಫ್ಯೂಷನ್ ಆಗ್ಬೇಡ, ಭೂತ ಯಾರು ಅಂತ ನಿಂಗ್ ನೋಡ್ಬೇಕು ಅಂತ ಅಷ್ಟೊಂದು ಆಸೆ ಇದ್ರೆ ನಿನ್ ಫೋನ್ ಅಲ್ಲಿ ಕ್ಯಾಮ್ರಾನ ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡ್ ನೋಡು, ಭೂತ ಯಾರು ಅಂತ ಅವಾಗ್ಲೇನೆ ಗೊತ್ತಾಗ್ಬಿಡುತ್ತೆ ಅಂತ ಇತ್ತ ಪೂಜಾ ಹೇಳ್ತಾ ಇರ್ತಾಳೆ. ಸಾಕು ನಿಲ್ಲಿಸ್ರೆ ನಿಮ್ ಪುರಾಣನೆಲ್ಲ. ನೋಡ್ ಭಾಗ್ಯ, ನಿಂಗ್ ಇವತ್ತು ಇಂಥ ಗತಿ ಬಂದಿರೋದು ಈ ಕನ್ನಿಕನ ಎದುರು ಹಾಕೊಂಡಿರೋದಕ್ಕೆ. ಇನ್ ಮುಂದೆ ಈ ಕನ್ನಿಕನಂತವ್ರನ್ನ ಎದುರು ಹಾಕೊಳ್ಳಕ್ಕೆ ನಿಮ್ಮಂತವ್ರು 1000 ಸರಿ ಯೋಚನೆ ಮಾಡ್ಬೇಕು ಅಂತ ಕನ್ನಿಕಾ ಹೇಳ್ತಾ ಇರ್ತಾಳೆ. ಯಾಕ್ ಕನ್ನಿಕಾ ಅಷ್ಟೊಂದು ಉರ್ಕೊಂತ ಇದ್ಯಾ? ನೋಡು, ಇವಾಗ ನಾನು ಬೀದಿ ಬೀದಿನೇ ಅಲಿತಾ ಇರ್ಬೋದು, ಆದ್ರೆ ನಾನು ನಿಯತ್ತಾಗಿನೇ ದುಡಿತಾ ಇದ್ದೀನಿ. ಇನ್ನೊಬ್ರಿಗೆ ನಾನು ನೋವು ಕೊಟ್ಟು ಅವರಿದ್ದ ನಾನು ಏನನ್ನು ಕೂಡ ಕಿತ್ಕೊಂತ ಇಲ್ಲ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಅವಾಗ ಸುಂದ್ರಿನೂ ಕೂಡ ಕರೆಕ್ಟ್ ಆಗಿ ಹೇಳ್ದೆ, ಭಾಗ್ಯ ನೋಡು, ಇವಾಗ ನೀನು ಇನ್ನೊಬ್ರಿಗೆ ಮರ್ಯಾದೆ ಕೊಟ್ರೆ ಮಾತ್ರ ನಿನ್ಗುನು ಕೂಡ ಮರ್ಯಾದೆ ಸಿಗೋದು, ಇಲ್ಲ ಅಂತಂದ್ರೆ ಇದೇ ತರ ರೋಡ್ ಮೇಲೇನೆ ನಿನ್ ಮರ್ಯಾದೆ ಎಲ್ಲ ಹೋಗ್ತಾನೇ ಇರುತ್ತೆ ಅಂತ ಇತ್ತ ಸುಂದ್ರಿನೂ ಕೂಡ ಹೇಳ್ತಿರ್ತಾಳೆ. ಅವಾಗ ಕನ್ನಿಕಾ ಕೋಪ ಬಂದ್ಬಿಟ್ಟು, ಏಯ್ ಬೀದಿ ಬಿಕಾರಿಗಳಿಗೂ ನೀವು ರೆಸ್ಪೆಕ್ಟ್ ಬಗ್ಗೆ ನನ್ಗೆ ಹೇಳ್ಕೊಡ್ತೀರಾ ಅಂತ ಇತ್ತ ಕನ್ನಿಕಾ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ ಅವಾಗ ಭಾಗ್ಯನಿಗೆ ಕೋಪ ಬಂದ್ಬಿಟ್ಟು, ಕನ್ನಿಕಾ ನೋಡು, ಮಾತಿನ ಮೇಲೆ ನಿಗಾ ಇರ್ಲಿ, ಓಡಾಡಕ್ಕೆ AC car, ಇವಾಗ ಅಪ್ಪನ್ ದುಡ್ಡಲ್ಲಿ ಮಜಾ ಮಾಡ್ತಿದ್ಯಲ್ಲ ಕನ್ನಿಕಾ, ನೋಡು ನಿನ್ ಮನಸ್ಸಾಕ್ಷಿನ ಒಂದ್ಸರಿ ನೀನು ಕೇಳ್ಕೊ, ನಿನ್ ಜೀವನದಲ್ಲಿ ನೀನು ಸ್ವತಃವಾಗಿ ಏನ್ ಸಾಧನೆ ಮಾಡಿದೀಯ ಅಂತ. ನೀನು ಅಪ್ಪ ಅಮ್ಮನ್ ದುಡ್ಡಲ್ಲಿ ಐಷಾರಾಮಿ ಜೀವನನ ನೀನು ಸಾಗಿಸ್ತಾ ಇದೀಯ ಅಷ್ಟೇ. ಇವಾಗ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಂಡು ಆ AC ರೂಮಲ್ಲಿ ಖಾಲಿ ಒಂದ್ ಸೈನ್ ಹಾಕೋದ್ಬಿಟ್ಟು ನೀನು ಸ್ವಂತವಾಗಿ ಏನ್ ಸಾಧನೆ ಇನ್ನೊಬ್ರ ಮೇಲೆ ದ್ವೇಷ ಸಾಧಿಸುವುದು ಇದೇನಾ ಜೀವನದ ಸಾಧನೆ ಅಂತಂದ್ರೆ? ಅದೇ ನೀನು ಸ್ವಲ್ಪ ನನ್ನ ನೋಡ್ ಕನ್ನಿಕಾ, ನನ್ನನ್ನ ಕೆಲಸದಿಂದ ತೆಗ್ದಾಕಿದ್ಯಾ, ಅವತ್ತು ಅಷ್ಟೆಲ್ಲ ಅವಮಾನ ಮಾಡಿದ್ಯಾ, ಆದ್ರೂನು ಕೂಡ ಇವಾಗ ನಾನು ಹೊಸದೊಂದು ಏನೋ ಸಾಧನೆ ಮಾಡ್ಬೇಕು ಅಂತ ಹೊರಟಿದೀನಿ, ಚೆನ್ನಾಗಿ ನಿನ್ ಮುಂದೆ ಬದುಕಿ ಕೂಡ ತೋರಿಸ್ತೀನಿ, ನನ್ನನ್ನು ನೋಡ್ಕೊಂಡು ಸ್ವಲ್ಪ ನೀನು ಕಲಿ ಅಂತ ಕನ್ನಿಕಾಗೆ ಚೆನ್ನಾಗಿ ಭಾಗ್ಯ ಬೈತಾಳೆ. ಇತ್ತ ಕನ್ನಿಕಾ ಮಾತ್ರ ಏನನ್ನು ಮಾತಾಡದೆ ಸುಮ್ನೆ ಸೈಲೆಂಟ್ ಆಗಿ ಅವಾಗ ನಿಂತ್ಕೊಂಡಿರ್ತಾಳೆ. ಇನ್ನ ಒಂದ್ ಕಡೆ ಕುಸುಮ ಅರ್ಚಕರಿಗೆ ಫೋನ್ ಮಾಡ್ಬಿಟ್ಟು, ಅರ್ಚಕರೇ ಅದು ನಮ್ ಭಾಗ್ಯ ಹೊಸದಾಗಿ ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡಕ್ ಹೊರಟಿದ್ದಾಳೆ, ನಿಮ್ಮ ಆಶೀರ್ವಾದದ ಜೊತೆಗೆ ಆ ದೇವರ ಅನುಗ್ರಹ ಬೇಕಿತ್ತು, ಹಾಗಾಗಿ ಒಂದು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಅನ್ಕೊಂಡಿದೀವಿ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಆಗ್ಲಿ ತಾಯಿ, ಅದು ಯಾವತ್ ಮಾಡ್ಬೇಕು ಅಂತ ನಿಮ್ ಸಮಯ ನೋಡ್ಕೊಂಡು ಹೇಳಿ ಅಂತ ಇತ್ತ ಪುರೋಹಿತರು ಕೇಳ್ತಾ ಇರ್ಬೇಕಾದ್ರೆ, ಅದು ನಮ್ ಭಾಗ್ಯ ಇವಾಗ ಹೊರಗಡೆ ಹೋಗಿದ್ದಾಳೆ, ಅವಳು ಬಂದ್ ಕೂಡ್ಲೇನೆ ಸಮಯ ಎಲ್ಲ ನಾನು ಹೇಳ್ಬಿಡ್ತೀನಿ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತಮ್ಮ ತಾಯಿ, ನಿಮ್ಗೆ ಹೇಗ್ ಅನುಕೂಲನೋ ಹಾಗೇನೆ ಮಾಡಿ ಅಂತ ಇತ್ತ ಪುರೋಹಿತರು ಕೂಡ ಹೇಳ್ತಾ ಇರ್ತಾರೆ. ಹೀಗೆ ಧರ್ಮ ಬಂದ್ಕೊಂಡು, ಕುಸುಮ ಯಾರ ಹತ್ರ ಫೋನಲ್ಲಿ ಮಾತಾಡ್ತಿದ್ಯಾ ಅಂತ ಅವ್ರು ಕೇಳ್ತಾ ಇರ್ಬೇಕಾದ್ರೆ, ಅದಾ ರೀ ಪುರೋಹಿತರಿಗೆ ಫೋನ್ ಮಾಡ್ಸಿದ್ದೆ, ಭಾಗ್ಯನ ಹೆಸರಲ್ಲಿ ಒಂದು ಪೂಜೆ ಮಾಡ್ಸೋಣ ಅಂತ ಅನ್ಕೊಂಡಿದೀನಿ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಒಳ್ಳೆ ಕೆಲ್ಸ ಕುಸುಮ ಅಂತ ಧರ್ಮ ಹೇಳ್ತಾ ಇರ್ತಾರೆ. ಇಷ್ಟು ದಿನ ನಮ್ಮ ಅನಿಷ್ಟ ಮಗ ಇದ್ನಲ್ಲ, ಅವನ ಹೆಸರಲ್ಲಿ ನಾವು ಪೂಜೆ ಮಾಡ್ಸಿದ್ದೇ ಮಾಡ್ಸಿದ್ದು, ಆದ್ರೆ ಇವಾಗ ಅದನ್ನೆಲ್ಲ ಬಿಟ್ಬಿಟ್ಟು ಇವಾಗ ನಮ್ಮ ಮಗಳ ಹೆಸರಲ್ಲಿ ನಾವು ಅವಳಿಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಇದ್ದ ಕುಸುಮ ಹೇಳ್ತಿರ್ಬೇಕಾದ್ರೆ, ಒಳ್ಳೆ ಕೆಲ್ಸ ಬಾ ಕುಸುಮ, ಇವಾಗ ಆ ಮಗಳು ಪಾಪ ಈ ಮನೆಗೋಸ್ಕರ ತುಂಬಾನೇ ಕಷ್ಟ ಪಡ್ತಿದ್ದಾಳೆ, ಅವಳಿಗಿನ್ನ ಒಳ್ಳೇದಾಗ್ಬೇಕು ಅಂತ ಧರ್ಮ ಹೇಳ್ತಾ ಇರ್ತಾರೆ. ಆಗ ಅಲ್ಲಿಗೆ ಸುನಂದ ಬಂದ್ಬಿಟ್ಟು, ನೋಡಿ ಇವಾಗ ನಿಮ್ ಸೊಸೆ ಹೆಸರಲ್ಲಿ ಪೂಜೆ ಮಾಡೋದಲ್ಲ, ನಿಮ್ ಅನಿಷ್ಟ ಮಗನಿಗೆ ಇವಾಗ ಶನಿ ಅಂಟ್ಕೊಂಡಿದ್ಯಲ್ಲ, ಆ ಶನಿ ಬಿಟ್ಟು ಹೋಗ್ಲಿ ಅಂತ ಅವನ ಹೆಸರಲ್ಲಿ ಒಂದು ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ಕುಸುಮನಿಗೆನೆ ಬೈದ್ಬಿಟ್ಟು ಅಲ್ಲಿಂದ ಸುನಂದ ಹೋಗ್ಬಿಡ್ತಾರೆ. ಆಗ ಕುಸುಮ ಕೋಪ ಬಂದ್ಬಿಟ್ಟು ಸುನಂದನಿಗೆ ಬೈಬೇಕು ಅಂತ ಹೋಗ್ತಾ ಇರ್ಬೇಕಾದ್ರೆ ಅವಾಗ ಧರ್ಮ ಕುಸುಮನ ತಡಿತಾರೆ. ಇತ್ತ ಕನ್ನಿಕ ಮಾತ್ರ ಭಾಗ್ಯನ ಹತ್ರ ಅವಮಾನ ಮಾಡಿಸ್ಕೊಂಡು ಹಾಗೆ ನಿಂತ್ಕೊಂಡಿರ್ಬೇಕಾದ್ರೆ, ಏನಕ್ಕ ನೀನು ಎಲ್ಲ ಡೋಸನ್ನು ಒಂದೇ ಸರಿಗೆ ಕೊಟ್ಬಿಟ್ರೆ ಪಾಪ ಇವಳು ಹೇಗ್ ತಡ್ಕೊಂತಾಳೆ ಅಂತ ಇತ್ತ ಪೂಜೆ ವ್ಯಂಗ್ಯ ಮಾಡ್ತಾ ಇರ್ಬೇಕಾದ್ರೆ ಅವಾಗ ಸುಂದ್ರಿನೂ ಕೂಡ, ಹ್ಞೂ ಭಾಗ್ಯ ಪಾಪ ಚೈಲ್ಡ್ ಇಂದನೂ ಕೂಡ ಏನು ಸಂಪಾದನೆ ಮಾಡಿ ಅಭ್ಯಾಸನೇ ಇಲ್ಲ ಅಂತ ಸುಂದ್ರಿನೂ ಕೂಡ ರೇಗಿಸ್ತಾ ಇರ್ತಾಳೆ. ಆಗ ಕನ್ನಿಕ ಕೋಪ ಮಾಡ್ಕೊಂಡು, ಏ ಚಿಲ್ರೆಗಳ, ನನಗೆ ಇವಾಗ ಮಾತಾಡ್ತೀರಾ, ನಿಮ್ ಮೂರ್ ಜನರದ್ದು ಬ್ಯಾಂಕ್ ಅಕೌಂಟ್ ಸೇರಿದ್ರು ಕೂಡ ನಂದ್ ಒಂದ್ ದಿನ ಸಂಬಳ ಆಗಲ್ಲ, ನನ್ಗೆ ಹೇಳ್ಕೊಡಕ್ ಬರ್ತೀರಾ ಅಂತ ಇತ್ತ ಕನ್ನಿಕ ಹೇಳ್ತಿರ್ಬೇಕಾದ್ರೆ ಆಗ ಭಾಗ್ಯ, ಕನ್ನಿಕಾ ನಮ್ ಮೂರ್ ಜನರು ಬ್ಯಾಂಕ್ ಅಕೌಂಟ್ ಅಲ್ಲಿ ನಿನ್ ಒಬ್ಳು ಬ್ಯಾಂಕ್ ಅಕೌಂಟ್ ಅಲ್ಲಿ ಇರೋಷ್ಟು ದುಡ್ಡು ಇಲ್ದೇ ಇರ್ಬೋದು, ಆದ್ರೆ ನಾವಿವಾಗ ಒಬ್ರು ಸಂಸ್ಕಾರನ ಜೀವನದಲ್ಲಿ ಫಾಲೋ ಮಾಡುವಷ್ಟು ಒಂದ್ ದಿನದಲ್ಲಿ ನಾವ್ ಎಷ್ಟು ಅದನ್ನ ಫಾಲೋ ಮಾಡ್ತೀವಿ, ಅದನ್ನ ನೀನ್ ಇಡೀ ಜೀವಮಾನದಲ್ಲಿ ಅದನ್ನ ಫಾಲೋ ಮಾಡಕ್ ಆಗಲ್ಲ ಅಂತ ಈತ ಭಾಗ್ಯ ಹೇಳ್ತಾ ಇರ್ಬೇಕಾದ್ರೆ, ಹೇ ಮೆರಿ ಭಾಗ್ಯ ಮೆರಿ, ಇವತ್ತು ಇವ್ರಿಬ್ರು ನಿನ್ ಜೊತೆಗೆ ಇದಾರಂತ ಮೆರಿತಾ ಇದೆಯಲ್ವಾ, ನಿನ್ ಲೈಫಿಗೆ ಆಗುವಷ್ಟು ಪಾಠನ ಹೇಗ್ ಕಲಿಸ್ತೀನಂತ ನೋಡ್ತಾ ಇರು ಅಂತ ಇತ್ತ ಕನ್ನಿಕಾ ಹೇಳ್ತಾ ಇರ್ಬೇಕಾದ್ರೆ ಆಗ ಭಾಗ್ಯ ಜೋರಾಗಿ ನಗ್ತಾ ಇರ್ತಾಳೆ. ಹೇ ಯಾಕೆ ತಲೆಗಿಲೆ ಕೆಟ್ಟಿದ್ಯಾ, ಯಾಕೆ ಈ ತರ ನಗ್ತಾ ಇದ್ಯಾ ಅಂತ ಇತ್ತ ಕನ್ನಿಕಾ ಕೇಳ್ತಿರ್ಬೇಕಾದ್ರೆ, ನಗ್ದೆ ಇನ್ನೇನ್ ಮಾಡ್ಲಿ ಕನ್ನಿಕಾ, ನೋಡ್ ಕನ್ನಿಕಾ, ನಿನ್ನಂತವ್ರು ಎಷ್ಟೇ ಜನ ಬಂದಿದ್ರು ಕೂಡ ನನ್ಗೆ ಏನನ್ನು ಕೂಡ ಮಾಡಕ್ ಆಗಲ್ಲ, ನೋಡ್ ಕನ್ನಿಕಾ, ನನ್ ಕಾಲ್ ಎಳಿಯಕ್ ಬಂದವ್ರನ್ನೇ ನನ್ ಕಾಲ್ ಕೆಳಗಡೆ ಹಾಕೊಂಡು ಅವ್ರನ್ನೇ ತುಳಿದು ನಾನ್ ಮೇಲ್ ಬರ್ತೀನಿ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಈ ಭಾಗ್ಯ ಹೇಳಿರೋ ಮಾತನ್ ಕೇಳ್ಕೊಂಡು ಪೂಜಾ ಮತ್ತೆ ಸುಂದ್ರಿಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟು ಅವರು ಶಿಳ್ಳೆ ಹೊಡಿತಾ ಇರ್ತಾರೆ. ಆಗ ಸುಂದ್ರಿ, ನನ್ಗೇನಾದ್ರೂ ಜೀವನದಲ್ಲಿ ಇಂಥದ್ದೇನಾದ್ರೂ ಅವಮಾನ ಆಗಿದ್ದಿದ್ರೆ ಯಾವ್ದೋ ರೈಲ್ವೆ ಟ್ರ್ಯಾಕೋ ಅಥವಾ ಎತ್ತರದ ಬಿಲ್ಡಿಂಗೋ ಅಥವಾ ಗಟ್ಟಿಯಾಗಿರೋ ಫ್ಯಾನ್ಗೆ ಏನಾದ್ರೂ ನಾನು ಏನಾದ್ರೂ ಮಾಡ್ಕೊಂಡ್ ಬಿಡ್ತಿದ್ದೆ, ಅದ್ರದಿಂದ ಬಿದ್ದು ಸತ್ತೋಗ್ಬಿಡ್ತಾ ಇದ್ದೆ. ಆದ್ರೆ ಇವಳು ಮಾತ್ರ ಅಂತ ಇತ್ತ ಸುಂದ್ರಿ ಹೇಳಕ್ಕಂತ ಬಂದಾಗ ಕನ್ನಿಕಾ ಮಾತ್ರ ಕೋಪ ಮಾಡ್ಕೊಂಡು ಸುಂದ್ರಿಗಿನೇ ಏ ಅಂತ ಕೈ ತೋರಿಸ್ಬಿಡ್ತಾಳೆ. ಆಗ ಭಾಗ್ಯನೂ ಕೂಡ ಕೋಪ ಮಾಡ್ಕೊಂಡು ಏ ಕನ್ನಿಕಾ ಅಂತ ಕೂಡ ಇವಳನ್ನು ಕೂಡ ಕೈ ತೋರಿಸ್ಬಿಟ್ಟು ನಿನ್ ಹತ್ರ ಏನನ್ನು ಮಾಡ್ಕೊಳಕ್ ಆಗಲ್ಲ, ಇವಾಗ ಸುಮ್ನೆ AC car ಹತ್ತಿ ಕೂತ್ಕೊಂಡು ಅದ್ರಲ್ಲಿ ಜುಮ್ ಅಂತ ಆಫೀಸ್ಗೆ ಹೊರಟು ಹೋಗ್ತಾ ಇರು ಅಂತ ಹೇಳ್ಬಿಟ್ಟು ಕನ್ನಿಕನಿಗೆ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಹೊರಟ್ಬಿಡ್ತಾಳೆ. ಇತ್ತ ಭಾಗ್ಯ ಮನೆಗ್ ಬರ್ತಿದ್ದಂಗೆನೆ ಸುನಂದ ಭಾಗ್ಯನಿಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಏನೇ ಭಾಗ್ಯ, ನಿನ್ಗೇನಾದ್ರೂ ತಲೆಗಿಲೆ ಕಟ್ಟಿದ್ಯಾ? ಎಲ್ಲ ಊಟನು ಇವಾಗ ಬಿಟ್ಟಿಯಾಗಿ ಕೊಟ್ ಬಂದ್ರೆ ಇವಾಗ ನಿನ್ ಗತಿ ಏನೇ ಅಂತ ಇತ್ತ ಸುನಂದ ಬೈತಾ ಇರ್ಬೇಕಾದ್ರೆ ಅವಾಗ ಕುಸುಮನು ಕೂಡ, ಹೌದಮ್ಮ ಭಾಗ್ಯ, ಇವಾಗ ಎಲ್ಲ ಊಟನು ಕೂಡ ಈ ತರ ಫ್ರೀ ಆಗಿ ಕೊಟ್ಬಿಟ್ರೆ ಕಷ್ಟ ಆಗುತ್ತಲ್ಲಮ್ಮ ಅಂತ ಇತ್ತ ಕುಸುಮ ಹೇಳ್ತಾ ಇರ್ಬೇಕಾದ್ರೆ, ಅತ್ತೆ ಏನ್ ಕಷ್ಟನೂ ಕೂಡ ಆಗಲ್ಲ ಅತ್ತೆ, ನಾನ್ ಯೋಚನೆ ಮಾಡಿನೇ ಹೀಗ್ ಮಾಡಿದೀನಿ. ಈ ತರ ನಾನು ಇವಾಗ ಇವತ್ತೊಂದಿನ ಫ್ರೀ ಆಗಿ ಕೊಟ್ಟಿದ್ದಕ್ಕೆ ತಾನೇ ಈ ಭಾಗ್ಯ ಅನ್ನೋಳು ಇದ್ದಾಳೆ, ಅವಳನ್ನು ಕೂಡ ಕೈ ತುತ್ತು ಅನ್ನೋದನ್ನ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ ಅಂತ ಜನರಿಗೂ ಕೂಡ ನಾನು ಊಟದ ರುಚಿ ಗೊತ್ತಾಗುತ್ತಲ್ವಾ ಅತ್ತೆ, ಇದ್ರದಿಂದ ಇನ್ನ ಒಳ್ಳೇದಾಗುತ್ತೆ ಅತ್ತೆ ಅಂತ ಆಯ್ತಾ ಭಾಗ್ಯ ಹೇಳ್ತಾ ಇರ್ತಾಳೆ. ಆಗ ಭಾಗ್ಯ ಸೀದಾ ಸುನಂದ ಹತ್ರ ಬಂದ್ಬಿಟ್ಟು, ನೀನೇನನ್ನು ಕೂಡ ಭಯ ಪಡ್ಕೋಬೇಡಮ್ಮ, ಗೆಲ್ಲೋ ತನಕ ನಾನು ಹೋರಾಡೇ ಹೋರಾಡ್ತೀನಿ ಅಂತ ಹೇಳ್ಬಿಟ್ಟು ಈತ ಭಾಗ್ಯ ಸೀದಾ ಅಲ್ಲಿಂದ ಹೊರಡ್ಬೇಕಾದ್ರೆ ಕುಸುಮ ಮಾತ್ರ, ರೀ ಯಾಕೋ ಇದನ್ನೆಲ್ಲ ನೋಡ್ತಿದ್ರೆ ನನ್ಗಂತೂ ತುಂಬಾನೇ ಭಯ ಆಗ್ತಾ ಇದೆ ಅಂತ ಇತ್ತ ಕುಸುಮ ಹೇಳ್ತಿರ್ಬೇಕಾದ್ರೆ, ಭಯ ಪಡ್ಬೇಡ ಕುಸುಮ, ನೋಡಿ ಇವಾಗ ಈ ಹೋರಾಟ ಸ್ಟಾರ್ಟ್ ಮಾಡಿರೋದು ಯಾರು ಹೇಳು, ನಮ್ ಮಗಳು ಭಾಗ್ಯ, ಅವಳು ಗೆದ್ದೇ ಗೆಲ್ತಾಳೆ ಅಂತ ಧರ್ಮ ಹೇಳ್ತಾ ಇರ್ತಾರೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.